ರೈತರ ಹೊಲದ ದಾರಿ ಸಮಸ್ಯೆಗೆ ಸರ್ಕಾರದಿಂದ ಶಾಶ್ವತ ಪರಿಹಾರ, ನಮ್ಮ ಹೊಲ ನಮ್ಮ ದಾರಿ ಯೋಜನೆ. ರಾಜ್ಯದ ಗ್ರಾಮೀಣ ಪ್ರದೇಶಗಳಲ್ಲಿ ಅನೇಕ ರೈತರು ತಮ್ಮ ಹೊಲಗಳಿಗೆ ಹೋಗಲು ಸುಗಮವಾದ ದಾರಿಗಳು ಇಲ್ಲದೆ ಪರದಾಡುತ್ತಿದ್ದಾರೆ. ಈ ಸಮಸ್ಯೆಯನ್ನು ಪರಿಹರಿಸಲು ಕರ್ನಾಟಕ ಸರ್ಕಾರ ನಮ್ಮ ಹೊಲ ನಮ್ಮ ದಾರಿ ಎಂಬ ಯೋಜನೆ ಜಾರಿಗೆ ತಂದಿದೆ. ಯೋಜನೆಯ ಉದ್ದೇಶಗಳು: ರಾಜ್ಯದ ಪ್ರತಿ ರೈತನ ಹೊಲ ತೋಟಕ್ಕೆ ಸರಿಯಾದ ವಾಹನ ಓಡಬಹುದಾದ ದಾರಿ ಒದಗಿಸುವುದು. ಬೆಳೆ ಸಾಗಣೆ ಸುಗಮಗೊಳಿಸಿ ರೈತರಿಗೆ ವೆಚ್ಚ ಮತ್ತು ಸಮಯ ಉಳಿತಾಯ ಮಾಡುವುದು. ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಬಲವಾದ ಮೂಲಭೂತ ಸೌಕರ್ಯ ಒದಗಿಸುವುದು. ರೈತರಿಗೆ ಆಗುವ ಪ್ರಯೋಜನಗಳು: ವಾಹನಗಳು ನೇರವಾಗಿ ಹೊಲ ತೋಟದವರೆಗೂ ಪ್ರವೇಶ ಮಾಡಬಹುದು. ಬೆಳೆ ಸಾಗಣೆ ವೆಚ್ಚ ಮತ್ತು ಸಮಯದಲ್ಲಿ ಕಡಿತ. ಮಳೆಗಾಲದಲ್ಲಿಯೂ ಸುಗಮ ಪ್ರವೇಶ. ಗ್ರಾಮಗಳು ನಗರಗಳೊಂದಿಗೆ ಸಂಪರ್ಕ ಹೊಂದುವ ಮೂಲಕ ಗ್ರಾಮೀಣ ಅಭಿವೃದ್ಧಿ. ರಸ್ತೆ ಕಾಮಗಾರಿ ವಿವರಗಳು: ಪ್ರತಿ ಒಂದು ಕಿಲೋಮೀಟರ್ ರಸ್ತೆಗೆ ಹನ್ನೆರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ವೆಚ್ಚ. ಅದರಲ್ಲಿ ಒಂಬತ್ತು ಲಕ್ಷ ರು ಎಂಜಿನರೇಗಾ ಯೋಜನೆ ಅಡಿ, ಮೂರು ಪಾಯಿಂಟ್ ಐದು ಲಕ್ಷ ರು ರಾಜ್ಯ ಸರ್ಕಾರದಿಂದ. ಮೂರು ಪಾಯಿಂಟ್ ಏಳು ಐದು ಮೀಟರ್ ಅಗಲದ ರಸ್ತೆ ಕಲ್ಲು ಹಾಕಿ ರೈತರ ವಾಹನಗಳಿಗೆ ಸುಗಮ. ಅರ್ಹತೆ ಮತ್ತು ಷರತ್ತುಗಳು: ರಸ್ತೆ ಕಂದಾಯ ಇಲಾಖೆಯ ನಕ್ಷೆಯಲ್ಲಿ ಸಾರ್ವಜನಿಕ ರಸ್ತೆ ಅಥವಾ ಬಡ್ಡಿ ಬಂಡಿ ದಾರಿಯಾಗಿ ಗುರುತಿಸಿಕೊಂಡಿರಬೇಕು. ಅನೇಕ ರೈತರಿಗೆ ಉಪಯೋಗವಾಗುವ ದಾರಿಗಳಿಗೆ ಆದ್ಯತೆ. ಖಾಸಗಿ ಜಮೀನಿಗೆ ಸರ್ಕಾರ ಭೂಸ್ವಾಧೀನ ನೀಡುವುದಿಲ್ಲ. ರೈತರು ಸ್ವಚ್ಛಂದವಾಗಿ ಜಾಗ ನೀಡಬೇಕು. ಅರ್ಜಿ ಸಲ್ಲಿಸುವ ವಿಧಾನ: ಹೊಲದ ದಾರಿ ಅಗತ್ಯವಿರುವ ರೈತರು ಮನವಿ ಪತ್ರವನ್ನು ಗ್ರಾಮ ಪಂಚಾಯಿತಿ ಪಿಡಿಒಗೆ ಸಲ್ಲಿಸಬೇಕು. ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆಯುವುದು ಕಡ್ಡಾಯ. ಆಯಾ ಕ್ಷೇತ್ರದ ಶಾಸಕರಿಗೆ ಮನವಿ ಮಾಡಿ ಆದ್ಯತೆಯಲ್ಲಿ ಸೇರಿಸಲು ವಿನಂತಿಸಬೇಕು. ಕಾಮಗಾರಿ ಪೂರ್ಣಗೊಳ್ಳುವ ಮೊದಲು ಮತ್ತು ನಂತರ ಫೋಟೋಗಳು, ಜಿಯೋ ಟ್ಯಾಗ್ ದಾಖಲೆಗಳ ಪರಿಶೀಲನೆ. ನಮ್ಮ ಹೊಲ ನಮ್ಮ ದಾರಿ ಯೋಜನೆ ಸರಿ ರೀತಿಯಲ್ಲಿ ಜಾರಿಯಾದರೆ ಗ್ರಾಮೀಣ ಭಾರತದ ಅಭಿವೃದ್ಧಿಯಾಗುವುದರಲ್ಲಿ ಸಂದೇಹವಿಲ್ಲ ಹಾಗೂ ಗ್ರಾಮೀಣ ಆರ್ಥಿಕತೆ ಬಲಗೊಳ್ಳುತ್ತದೆ.